ನುಗ್ಗೆ ಸೊಪ್ಪಿನ ಪುಡಿಯನ್ನು ಯಾವ ರೀತಿ ತಯಾರಿಸೋದು? ಯಾರ್ದಾದ್ರೂ ಮನೆಯಲ್ಲಿ ನುಗ್ಗೆ ಮರ ಇದೆ ಅಂದರೆ, ಪಪಾಯ ಮರ ಇದೆ ಅಂದರೆ ಅವರಷ್ಟು ಪುಣ್ಯವಂತರು ಇನ್ಯಾರೂ ಇಲ್ಲ. ಇವೆಲ್ಲ ಸೂಪರ್ ಫುಡ್ ಅಂತ ಕರೆಸ್ಕೊಳ್ಳುತ್ತೆ. ಸೂಪರ್ ಫುಡ್ ಅಂದರೆ ಈ ಚಿಯಾ ಸೀಡ್ಸ್ನೆಲ್ಲ ಸೂಪರ್ ಫುಡ್ ಅಂತಾರಲ್ಲ, ನಿಮಗೆ ಗೊತ್ತಿರುತ್ತೆ. ಸೊಪ್ಪಿನ ವಿಚಾರದಲ್ಲಿ ಎಲ್ಲ ಸೊಪ್ಪುಗಳು ತುಂಬಾನೇ ಒಳ್ಳೆಯದು. ಆದರೆ ನುಗ್ಗೆ ಸೊಪ್ಪು ಎಲ್ಲ ಸೊಪ್ಪುಗಳಿಗಿಂತ ಸಿಕ್ಕಾಪಟ್ಟೆ ಒಳ್ಳೆಯದು. ಅದರಲ್ಲಿ ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಎಷ್ಟರ ಮಟ್ಟಿಗೆ ನುಗ್ಗೆ ಸೊಪ್ಪು ಒಳ್ಳೆಯದು ಅಂದರೆ, ಪ್ರತಿದಿನ ಯಾರಾದ್ರೂ ಎಂಟರಿಂದ ಹತ್ತು ಎಲೆಗಳು ನುಗ್ಗೆ ಸೊಪ್ಪನ್ನ ಅಡುಗೆಯಲ್ಲಿ ಹಾಕ್ಕೊಂಡು ತಿಂದರೆ ಅಥವಾ ಹಸಿದ ಹಾಗೆ ಚೆನ್ನಾಗಿ ತೊಳೆದು ಬಿಟ್ಟು ತಿಂದರೆ ಅವರ ಮೂಳೆ ತುಂಬ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಹಲ್ಲು ಗಟ್ಟಿಯಾಗಿರುತ್ತೆ, ತಲೆ ಕೂದಲು ಸಖತ್ ಶೈನಿಂಗ್ ಇರುತ್ತೆ. ಆರೋಗ್ಯ, ಜೀರ್ಣಶಕ್ತಿ, ಒಬ್ಬ ಮನುಷ್ಯನಿಗೆ ಜೀರ್ಣಶಕ್ತಿ ಚೆನ್ನಾಗಿದ್ರೆ ಅವನು ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿರ್ತಾನೆ ಅಲ್ವಾ? ಹಾ, ಎಲ್ಲರಿಗೂ ಗೊತ್ತು, ತಿಂದಿದ್ದು ನಮಗೆ ಕರೆಕ್ಟಾಗಿ ದೇಹಕ್ಕೆ ಹತ್ತುತ್ತಾ ಇರಬೇಕು. ಹಾಗೆ ನಮಗೆ ಆ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ತುಂಬಾ ಆಕ್ಟಿವ್ ಆಗಿರ್ತಾನೆ. ಇಲ್ಲ ಅಂದ್ರೆ ಸಾಯಂಕಾಲ ಆಗ್ತಿದ್ದಾಗೆ ಫುಲ್ ಸುಸ್ತು, ಮಖ ನೋಡಕ್ಕೆ ಆಗಲ್ಲ, ಹಂಗಾಗಿರ್ತಾನೆ. ಸೊ ನಮ್ಮ ದೇಹದ ಆರೋಗ್ಯ ನಮ್ಮ ಕೈಲೇ ಇರೋದ್ರಿಂದ ಇವತ್ತಿನ ದಿನ ನುಗ್ಗೆ ಸೊಪ್ಪಿನ ಬೆನಿಫಿಟ್ಸ್ನ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನುಗ್ಗೆ ಸೊಪ್ಪಿನ ಪುಡಿನ ಯಾಕೆ ಮಾಡ್ಕೋಬೇಕು, ಆ ಪ್ರಶ್ನೆ ನಿಮಗೆ ಬಂದಿರುತ್ತಲ್ವಾ? ಏನೂ ಇಲ್ಲ, ತುಂಬಾ ಸಿಂಪಲ್ ರೀಸನ್ ಅಂದ್ರೆ, ನುಗ್ಗೆ ಸೊಪ್ಪು ಎಲ್ಲಾ ಟೈಮಲ್ಲೂ ನಮಗ್ ಸಿಗಲ್ಲ. ಏನೋ ಮರ ಇದ್ರೆ ಅವ್ರಿಗೆ ಸಿಗತ್ತೆ, ನಮ್ಮಂಥವ್ರಿಗೆ ಸಿಗಲ್ಲ. ಸೊ ನಾವು ಅದನ್ನ ಇಂಟ್ರೆಸ್ಟಿಂದ ಹೊರಗಡೆಯಿಂದ ಕೊಂಡ್ಕೊಂಡು ಬಂದು ಕಾಲ ಕಾಲಕ್ಕೆ ಸರಿಯಾಗಿ ತಿಂತೀವಿ ಅನ್ನೋದೆಲ್ಲ ಸುಳ್ಳು. ನನ್ನಂಥ ಸೋಂಬೇರಿಗಳಿಗಂತೂ ಇದ್ದಿದ್ದು ಸುಳ್ಳು. ಹಾಗಾಗಿ ನುಗ್ಗೆ ಸೊಪ್ಪು ಚೆನ್ನಾಗಿ ಧಾರಾಳವಾಗಿ ಸಿಕ್ಕಾಗ ತಂದು ಅದನ್ನ ಬಿಡಿಸಿಕೊಂಡು ನೆರಳಲ್ಲಿ ಒಣಗಿಸಿ ಒಂದು ಎಂಟರಿಂದ ಹತ್ತು ದಿನಗಳ ಕಾಲ ಚೆನ್ನಾಗಿ ಮನೆ ಒಳಗಡೆನೆ ಹರಡಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಪ್ರತಿದಿನ ಒಂದೊಂದು ಚಮಚ ಈ ಪುಡಿನ ಬೆಳಗ್ಗೆ ಎದ್ದ ತಕ್ಷಣ, ಆ ಹಾಳು ಹೊಟ್ಟೆ ಅಂತಾರಲ್ಲ, ಅದರ ಹೊಟ್ಟೆಗೆ ಇನ್ನೇನು ತಗೊಳ್ಳದೆ ಇದ್ದಾಗ ಬಿಸಿ ನೀರಿಗೆ ಅಥವಾ ಬೆಚ್ಚಗಿರೋ ನೀರಿಗೆ ಈ ನುಗ್ಗೆ ಸೊಪ್ಪಿನ ಪುಡಿನ ಹಾಕಿ ಕಲಕಿ ಕುಡಿದು ಬಿಟ್ರೆ ಅವತ್ತಿನ ದಿನ ನಮಗೆ ಸಂಜೀವಿನಿ ಸಿಕ್ತು ಅಂತ ಅರ್ಥ. ಸೊ ನುಗ್ಗೆ ಸೊಪ್ಪಿನ ಪುಡಿನ ಆ ಪುಡಿ ಯಾಕೆ ಮಾಡೋದು ಇವಾಗ ನಿಮಗೆಲ್ಲ ಗೊತ್ತಾಗಿದೆ. ಒಂದು ಕಂತೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ರೆ ಇಷ್ಟೇ ಇಷ್ಟ ಆಗತ್ತಲ್ಲ, ಹಾಗೆ ಒಂದ್ ರಾಶಿ ನುಗ್ಗೆ ಸೊಪ್ಪನ್ನ ಒಣಗಿಸಿ ಪುಡಿ ಮಾಡಿದ್ರೆ ಇಟೇ ಇಟ್ಟಾಗತ್ತೆ, ಒಂದು ನೂರೋ ನೂರೈವತ್ತು ಗ್ರಾಮ್ ಆಗತ್ತೆ.
ಅದರ ಅರ್ಥ ಏನು? ನೀವಿಷ್ಟು ಸೊಪ್ಪಿನ ಪಲ್ಯ ತಿನ್ನೋದು ಒಂದೇ, ಒಂದು ಚಮಚ ನುಗ್ಗೆಯ ಪುಡಿಯನ್ನು ತಿನ್ನೋದು ಒಂದೇ, ನುಗ್ಗೆ ಸೊಪ್ಪಿನ ಪುಡಿಯನ್ನು ತಿನ್ನೋದು ಒಂದೇ. ಸೊ ನುಗ್ಗೆ ಸೊಪ್ಪಿನ ಪುಡಿನ ಮೇಲ್ನೋಟಕ್ಕೆ ವಿಡಿಯೋ ನೋಡ್ತಿದ್ದಾಗ ನಿಮಗೆ ಗೊತ್ತಾಗಿದೆ, ನುಗ್ಗೆ ಸೊಪ್ಪಿನ ಕಂತೆಗಳನ್ನ ತಗೊಂಡು ಬಂದು ಅದನ್ನ ನನ್ನ ಕೈಯಲ್ಲೇನೆ ಬಿಡಿಸ್ತೀನಿ. ಯೂಶಲಿ ಏನ್ ಮಾಡ್ತಾರೆ ಅಂದ್ರೆ ನ್ಯೂಸ್ ಪೇಪರ್ ಒಳಗಡೆ ಅದನ್ನ ಚೆನ್ನಾಗಿ ಮುಚ್ಚಿಟ್ಬಿಟ್ರೆ, ರಾತ್ರಿ ಇಡೀ ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಎದ್ದಾಗ ಅದು ತಾನೇ ತಾನಾಗಿ ಬಿದ್ದು ಹೋಗಿರುತ್ತೆ ಅಂತ. ಬಟ್ ಬಿದ್ದಿರತ್ತೆ, ಅಲ್ಲೂ ಕೂಡ ಕಡ್ಡಿನ ನಾವೇ ಸೆಗ್ರಿಗೇಟ್ ಮಾಡ್ಬೇಕಲ್ವಾ, ನಾವೇ ಕೈ ಹಾಕಿ ಕಡ್ಡಿನ ತೆಗೆದು ಹೊರಗಡೆ ಬಿಸಾಕ್ಬೇಕು. ಕೆಲವು ಸಾರ್ತಿ ಏನಾಗತ್ತೆ ಅಂದ್ರೆ ನ್ಯೂಸ್ ಪೇಪರ್ ಒಳಗಡೆ ಸುತ್ತಿರೋದು ಕಪ್ಪು ಕಪ್ಪಗಾಗ್ತಾ ಬರುತ್ತೆ, ಮತ್ತೆ ಒಂಥರ ಹಳದಿ ಹಳದಿ ಹಣ್ಣೆಲೆಗಳು ಬೇಗ ಆಗ್ಬಿಡತ್ತೆ. ಅದರ ಬದಲು ನಾವೇ ನುಗ್ಗೆ ಸೊಪ್ಪನ್ನ ಫ್ರೆಶ್ ಆಗಿ ಸಂತೆಯಿಂದ ತಂದು ಅಥವಾ ಯಾರ್ದಾದ್ರೂ ಮನೆಯಲ್ಲಿದ್ರೆ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಪೂಸಿ ಹೊಡೆದು ಕೇಳಿ ತಗೊಂಡ್ ಬಂದು ಲಕ್ಷಣವಾಗಿ ಕೂತ್ಕೊಂಡು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಟೈಮ್ ಸ್ಪೆಂಡ್ ಆದ್ರೂ ಪರವಾಗಿಲ್ಲ, ಟಿವಿ ನೋಡ್ಕೊಂಡು ವಿಡಿಯೋ ನೋಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಎಲೆಗಳನ್ನ ಬಿಡಿಸಿ ಬಿಡಿಸಿ ಇಟ್ಕೋಬೇಕು. ಫುಲ್ ಫ್ರೆಶ್ ಆಗಿರತ್ತೆ, ಹಸಿರಾಗೇ ಇರತ್ತೆ. ಇದು ನೀವು ಆಗ ಬಿಡಿಸಿ ಆರೆ ಹಾಕಿದ್ರೆ ಒಂಚೂರು ಕಪ್ಪಾಗಲ್ಲ, ಹಳದಿ ಆಗಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ. ಮತ್ತೆ ಇದು ಫ್ರೆಶ್ ಆಗಿದ್ದಾಗ ಈ ಕರ್ಬೇವಿನ ಸೊಪ್ಪನ್ನ ಬಿಡಿಸಿದಾಗ ಈಸಿಯಾಗಿ ಬಿಡಿಸ್ತೀವಲ್ಲ, ಅಷ್ಟೇ ಈಸಿಯಾಗಿ ನುಗ್ಗೆ ಸೊಪ್ಪನ್ನು ಬಿಡಿಸ್ಬೋದು. ಸೊ ನಾನು ಇಷ್ಟು ಕಂತೆ ಮಾಡೋದಕ್ಕೆ ಒಂದು ಎರಡು ಗಂಟೆ ತಗೊಂಡಿದ್ದೀನಿ. ನಾನು, ನಮ್ಮಮ್ಮ, ನನ್ನ ತಂಗಿ, ನನ್ನ ಮ ನನ್ನ ಮಗಳು ಎಲ್ಲ ಕೂತ್ಕೊಂಡು ನುಗ್ಗೆ ಸೊಪ್ಪನ್ನು ಬಿಡಿಸಿ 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 ಈ ಥರ ಹರವು ಹಾಕಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರಲ್ಲಿ ತುಂಬಾನೇ ಮಳೆ, ಒಂಥರ ಎ ಸಿ ಇದ್ದಂಗೆ ಇದೆ, ಜಾಸ್ತಿ ಒಣಗ್ತಾ ಇಲ್ಲ. ಒಂದು ಐದಾರು ದಿನ ಆಗಿದೆ ಒಣಗ್ತಿಲ್ಲ. ಬಟ್ ಹೆಂಗೆ ಅಂದ್ರೆ ನೀವು ಆ ಸೊಪ್ಪನ್ನ ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಕ್ರಷ್ ಮಾಡಿದ್ರೆ ಪಟ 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 ಅಂತ ಪುಡಿ ಆಗ್ಬೇಕು. ಆ ರೀತಿ ಪುಡಿ ಆದಾಗ ಮಾತ್ರ ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಳ್ಳಿ. ಒಣಗಿದೆ ಈಗಲೇ ಮಿಕ್ಸಿಗೆ ಹಾಕ್ಬಿಡ್ತೀನಿ ಅಂದ್ರೆ ನೀವು ಡಬ್ಬಿನಲ್ಲಿ ಇಟ್ಟ ಮೇಲೆ ಬೂಸ್ಟ್ ಬಂದಂಗೆ ಆಗ್ಬಿಡತ್ತೆ, ಒಂಥರ ಕೆಟ್ಟ ವಾಸನೆ ಬರುತ್ತೆ, ಮತ್ತೆ ಅಂಟ್ಕೊಂಡ್ ಬಿಡತ್ತೆ. ಅಂಟ್ಕೊಂಡ್ ಒಂಥರ ಈ ಬೋನ್ವಿಟಾ ಎಲ್ಲ ಗಾಳಿಗೆ ಬಿಟ್ಬಿಟ್ರೆ ಗಟ್ಟಿ ಗಟ್ಟಿ ಆಗ್ಬಿಡುತ್ತಲ್ಲ, ಇದು ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ಏನ್ ಮಾಡೋದು ಅಂದ್ರೆ ತಾಳಿದವನು ಬಾಳಿಯಾನು. ಒಂದು ಹತ್ತು ದಿನ ಹದಿನೈದು ದಿನ ಆದ್ರೂ ಪರವಾಗಿಲ್ಲ, ನೆರಳಲ್ಲಿ ಪ್ರತಿದಿನ ಒಣಗಿಸಿ ಕೈಯಲ್ಲಿ ಪುಡಿ ಮಾಡಿದಾಗ ಅದು ಚೆನ್ನಾಗಿ ಪುಡಿ ಆಗ್ತಿದೆ ಅಂತ ಅನ್ನಿಸಿದಾಗ ಮಾತ್ರ ಪುಡಿ ಮಾಡಿ ಇಟ್ಕೋಬೇಕು. ಸೊ ನುಗ್ಗೆ ಸೊಪ್ಪು ಫ್ರೆಶ್ ಆಗಿ ತಿಂದ್ರೂ ಅದೇ ಬೆನಿಫಿಟ್ಸು, ಪುಡಿ ಆಗಿ ತಿಂದ್ರೂ ಅದೇ ಬೆನಿಫಿಟ್ಸು. ಬಟ್ ನಾವು ಪುಡಿ ಮಾಡೋದು ಯಾಕೆ ಅಂದ್ರೆ ಒನ್ಸ್ ಅಗೇನ್ ಆಗ್ಲೇ ಹೇಳಿದ್ದೀನಿ, ಪ್ರತಿದಿನ ನಮಗೆ ಅವೈಲಬಿಲಿಟಿ ಇರಲ್ಲ. ಮತ್ತೆ ಪ್ರತಿದಿನ ನುಗ್ಗೆ ಸೊಪ್ಪನ್ನು ತಿಂತೀನಿ ಅಂದ್ರೆ ಮನೇಲಿರೋರೆಲ್ಲ ಬೈತಾರೆ, ಏನ್ ದಿನ ಅದೇನೇನ ಅಡುಗೆ ಬೇರೆ ಏನು ಮಾಡಕ್ ಬರಲ್ವಾ ಅಂತ. ಸೊ ನಿಮಗೆ ನುಗ್ಗೆ ಸೊಪ್ಪು ಎಲ್ಲಾದರೂ ಕಂಡರೆ ದಯವಿಟ್ಟು ಅದನ್ನ ತಗೊಂಡು ಬನ್ನಿ, ಮತ್ತೆ ಇದೊಂದನ್ನ ಹ್ಯಾಬಿಟ್ ಮಾಡ್ಕೊಳ್ಳಿ.
ನಾವೇ ಮನೆಯಲ್ಲಿ ಕೂತು ನುಗ್ಗೆ ಸೊಪ್ಪನ್ನ ಬಿಡಿಸಿ ಒಣಗಿಸಿ ಪುಡಿ ಮಾಡಿ ಉಪಯೋಗಿಸ್ತೀವಲ್ಲ, ಬಾಯಿ ಮುಚ್ಕೊಂಡು ಉಪಯೋಗಿಸ್ತೀವಿ. ಹೊರಗಡೆ ಎಲ್ಲ ನಮಗೆ ಟ್ಯಾಬ್ಲೆಟ್ ಸಿಗುತ್ತೆ, ಅಥವಾ ಹೊರಗಡೆ ಒಂದು ಐನೂರು ರೂಪಾಯಿ ಕೊಟ್ಟರೆ ಒಂದು ಕೆ ಜಿ ನುಗ್ಗೆ ಸೊಪ್ಪಿನ ಪುಡಿ ಸಿಗತ್ತೆ. ಸಿಗಲ್ಲ ಅಂತಲ್ಲ, ನಾವು ಕಷ್ಟಪಟ್ಟು ಮಾಡಿರಲ್ಲ ಅಲ್ವಾ, ನಮಗೆ ಯಾರ್ದೋ ಕಷ್ಟ ದೇವರಾಣೆ ಗೊತ್ತಾಗಲ್ಲ. ದುಡ್ಡು ಕೊಟ್ಟು ತಂದಿರ್ತೀವಿ, ಒಂದು ನಾಲ್ಕು ದಿನ ಕುಡಿತೀವಿ, ಐದನೇ ದಿನದಿಂದ ಹರೋಹರ. ದಯವಿಟ್ಟು ಹಾಗೆ ಮಾಡಬೇಡಿ. ನಮ್ಮ ಆ ಒಳಗೊಳ್ಳುವಿಕೆ ಯಾವುದೇ ಕೆಲಸದಲ್ಲಿಟ್ಟರು ಇದ್ರೂನು ನಾವೇ ರಂಗೋಲಿ ಹಾಕಿದ್ರೆ ಚೆನ್ನಾಗಿ ಹಾಕ್ತೀವಿ, ನಾವೇ ಅಡುಗೆ ಮಾಡಬೇಕು, ನಾವೇ ಈ ರೀತಿ ಸಣ್ಣ ಪುಟ್ಟ ಹೆಚ್ಚು ಕೆಲಸಗಳನ್ನ ಮೈ ಮೇಲೆ ಹೇರ್ಕೋಬೇಕು. ಸೊ ಸಾಧ್ಯ ಆದ್ರೆ ನುಗ್ಗೆ ಸೊಪ್ಪು ಸಿಕ್ತಿದ ಹಾಗೆ ಹೋಗಿ ಕೊಂಡುಕೊಂಡು ಬಂದು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಪ್ರತಿದಿನ ಬೆಳಗ್ಗೆ ಹಾಳು ಹೊಟ್ಟೆನಲ್ಲಿ ಒಂದು ಲೋಟ ಬಿಸಿ ನೀರಿಗೆ ಹಾಕೊಂಡು ಕುಡಿತಾ ಬನ್ನಿ. ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲೇ ನಿಮ್ಗೆ ವ್ಯತ್ಯಾಸ ಗೊತ್ತಾಗತ್ತೆ. ಅತಿಯಾದ್ರೆ ಅಮೃತಾನು ವಿಷ, ಜಾಸ್ತಿನೂ ತಿನ್ನಕ್ ಹೋಗ್ಬೇಡಿ, ಜಾಸ್ತಿನೂ ಆ ಪುಡಿ ತಗೊಳಕ್ ಹೋಗ್ಬೇಡಿ. ಬಟ್ ಒಂದು ಚಮಚ ಪ್ರತಿದಿನ ಖಂಡಿತ ಬೇಕೇ ಬೇಕು.